ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಪುರುಷ ದೇವರಿಗೆ ಸಮನಾದಂತಹ ಪ್ರಾಮುಖ್ಯತೆಯನ್ನು ಸ್ತ್ರೀ ದೇವರಿಗೂ ಸಹ ನೀಡಲಾಗುತ್ತದೆ. ಹಾಗಾಗಿಯೇ ನಾವು ಲಕ್ಷ್ಮಿ, ಸರಸ್ವತಿ, ಪಾರ್ವತಿ, ಕಾಳಿ, ದುರ್ಗಾದೇವಿ ಸೇರಿದಂತೆ ಅನೇಕ ಸ್ತ್ರೀ ದೇವತೆಗಳನ್ನು ಪೂಜಿಸುತ್ತೇವೆ. ಇವರೆಲ್ಲರ ನಡುವೆ ಸಪ್ತಮಾತೃಕೆಯರನ್ನು ಪೂಜಿಸುವವರ ಸಂಖ್ಯೆಯೂ ಸಹ ಗಣನೀಯ ಪ್ರಮಾಣದಲ್ಲಿದೆ. ಸಪ್ತಮಾತೃಕೆಯರು ಗ್ರಾಮಾಂತರ ಪ್ರದೇಶದ ಜನರ ಮುಖ್ಯ ದೇವತೆಯರು. ಈ ದೇವತೆಯರು ಸಮೃದ್ಧವಾದ ಬೆಳೆಗೆ ಕಾರಣಕರ್ತರಲ್ಲದೆ ರೋಗ ರುಜಿನಗಳಿಂದ ಜನರೆಲ್ಲರನ್ನೂ ಸಂರಕ್ಷಿಸುತ್ತಾರೆ. ಗ್ರಾಮೀಣ ಭಾಗಗಳಲ್ಲಿ ಮಹಿಳೆಯರು ಸ್ತ್ರೀ ಸಂಬಂಧಿ ಕಾಯಿಲೆಗಳಿಗೆ ಒಳಗಾದಾಗ ಆಸ್ಪತ್ರೆಗಳಿಗಿಂತಲೂ ಹೆಚ್ಚಾಗಿ ಮೊರೆ ಹೋಗುವುದೇ ಈ ಸಪ್ತಮಾತೃಕೆಯರಲ್ಲಿ. ಬಾದಾಮಿ ಚಾಲುಕ್ಯರು ತಮ್ಮ ಏಳಿಗೆಗೆ ಕಾರಣರಾದವರು ಸಪ್ತಮಾತೃಕೆಯರು ಎಂದೇ ವಕ್ಕಲೇರಿ ಶಾಸನದಲ್ಲಿ ಉಲ್ಲೇಖಿಸಿದ್ದಾರೆ. ಚೋಳರು ಮತ್ತು ಗಂಗರು ತಾವು ನಿರ್ಮಿಸುತ್ತಿದ್ದಂತಹ ದೇವಾಲಯ ಸಂಕೀರ್ಣಗಳಲ್ಲಿ ಸಪ್ತಮಾತೃಕೆಯರನ್ನು ಸ್ಥಾಪಿಸುತ್ತಿದ್ದರು. ಬಂಜೆತನ ನಿವಾರಣೆಗಾಗಿ ಹಾಗೂ ವಾಮಾಚಾರದ ದುಷ್ಪರಿಣಾಮಗಳನ್ನು ತೊಡೆದು ಹಾಕಲು ಸಹ ಸಪ್ತಮಾತೃಕೆಯರನ್ನು ಜನರು ಪ್ರಾರ್ಥಿಸುತ್ತಾರೆ. ಈ ಸಪ್ತಮಾತೃಕೆಯರಿಗಾಗಿಯೇ ಕೆಲವು ದೇವಾಲಯಗಳನ್ನು ಸಹ ಕಟ್ಟಲಾಗಿದೆ. ಹಾಗಾದಲ್ಲಿ ಈ ಸಪ್ತಮಾತೃಕೆಯರು ಎಂದರೆ ಯಾರು? ಅವರು ಅವತಾರವೆತ್ತಿದ್ದು ಏಕೆ? ಬನ್ನಿ, ಸಪ್ತಮಾತೃಕೆಯರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ಒಂದೊಂದಾಗಿ ಈ ನಮ್ಮ ಪರಿಚಯದ ಸಂಚಿಕೆಯ ಮೂಲಕ ನಾವಿಂದು ತಿಳಿದುಕೊಳ್ಳೋಣ. ಸಪ್ತಮಾತೃಕೆಯರು ಎಂದರೆ ಏಳು ತಾಯಂದಿರು. ದೇವಿ ಮಹಾತ್ಮೆ ಹಾಗೂ ದುರ್ಗಾ ಸಪ್ತಶತಿಗಳಲ್ಲಿ ಈ ಸಪ್ತಮಾತೃಕೆಯರ ಉಲ್ಲೇಖ ಕಂಡುಬರುತ್ತದೆ. ಏಳು ಜನ ಸಪ್ತಮಾತೃಕೆಯರು ಸೃಷ್ಟಿಯ ಸಂರಕ್ಷಣೆಗಾಗಿ ಅಥವಾ ದುಷ್ಟಶಕ್ತಿಗಳ ಸಂಹಾರಕ್ಕಾಗಿಯೇ ವಿವಿಧ ದೇವಾನು ದೇವತೆಗಳ ದೇಹದಿಂದ ಸ್ತ್ರೀಶಕ್ತಿಯ ರೂಪವನ್ನು ಪಡೆದು ಅವತರಿಸಿದ್ದವರಾಗಿದ್ದಾರೆ. ಬ್ರಾಹ್ಮಿ ಅಥವಾ ಬ್ರಾಹ್ಮಣಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ಇಂದ್ರಾಣಿ, ವಾರಾಹಿ ಮತ್ತು ನಾರಸಿಂಹಿ ಇವರೇ ಆ ಸಪ್ತಮಾತೃಕೆಯರು. ಹೆಸರೇ ಸೂಚಿಸುವಂತೆ ಇವರೆಲ್ಲ ಬ್ರಹ್ಮದೇವರು, ಶಿವಪರಮಾತ್ಮರು, ಮಹಾವಿಷ್ಣುದೇವರು, ಕುಮಾರಸ್ವಾಮಿ, ವರಾಹಸ್ವಾಮಿ, ನರಸಿಂಹದೇವರು ಹಾಗೂ ಇಂದ್ರದೇವರ ತೇಜೋರೂಪಗಳಾಗಿದ್ದಾರೆ. ಹಿಂದೂ ಧರ್ಮದಲ್ಲಿ ಇವರನ್ನು ಯಾವಾಗಲೂ ಒಟ್ಟಿಗೆ ಚಿತ್ರಿಸಲಾಗುತ್ತದೆ.
ಸಪ್ತಮಾತೃಕೆಯರ ಉದ್ಭವದ ಕುರಿತಾಗಿ ರೋಚಕ ಕಥೆ ಇದೆ. ಪೌರಾಣಿಕ ಹಿನ್ನೆಲೆ. ದೇವಿ ಮಹಾತ್ಮೆಯಲ್ಲಿ ಉಲ್ಲೇಖಗೊಂಡಿರುವಂತೆ ದುರ್ಗಾದೇವಿ ರಕ್ತಬೀಜಾಸುರ ಎಂಬ ಅಸುರನೊಡನೆ ಯುದ್ಧವನ್ನು ಮಾಡುತ್ತಲಿರುತ್ತಾರೆ. ಆ ರಕ್ತಬೀಜಾಸುರ ಒಂದು ವಿಶೇಷವಾದ ಶಕ್ತಿ ಹೊಂದಿರುತ್ತಾನೆ. ಆತನ ಒಂದು ತೊಟ್ಟು ರಕ್ತ ನೆಲಕ್ಕೆ ಬಿದ್ದರೂ ಆತನಂತೆಯೇ ಪರಾಕ್ರಮಶಾಲಿಯಾದ ಮತ್ತೊಬ್ಬ ಅಸುರ ಆ ರಕ್ತದಿಂದ ಜನಿಸುತ್ತಿರುತ್ತಾನೆ. ಇಂತಹ ರಕ್ತಬೀಜಾಸುರನನ್ನು ಯುದ್ಧದಲ್ಲಿ ದೇವಿ ಗಾಯಗೊಳಿಸಿರುತ್ತಾರೆ. ಆ ರಾಕ್ಷಸನ ರಕ್ತದಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಅಸುರರು ಉತ್ಪತ್ತಿಗೊಳ್ಳುತ್ತಿದ್ದುದರಿಂದ ದುರ್ಗೆಗೆ ರಕ್ತಬೀಜಾಸುರನನ್ನು ಸಂಹರಿಸಲು ಕಠಿಣವಾಗಿರುತ್ತದೆ. ಆಕಾಶದಿಂದ ದೇವಿ ಹಾಗೂ ರಕ್ತಬೀಜಾಸುರನ ಯುದ್ಧವನ್ನು ವೀಕ್ಷಿಸುತ್ತಿದ್ದಂತಹ ಬ್ರಹ್ಮದೇವ, ಮಹಾವಿಷ್ಣುದೇವ, ಕಾರ್ತಿಕೇಯ, ಇಂದ್ರದೇವ, ಶಿವಪರಮಾತ್ಮರು, ವರಾಹಸ್ವಾಮಿ ಹಾಗೂ ನರಸಿಂಹಸ್ವಾಮಿಯವರು ತಮ್ಮದೇ ತೇಜಸ್ಸನ್ನು ಹೊಂದಿರುವ ಸ್ತ್ರೀ ಶಕ್ತಿಯನ್ನು ಸೃಷ್ಟಿಸಿ ತಮ್ಮದೇ ವಾಹನಗಳು ಹಾಗೂ ಆಯುಧಗಳನ್ನು ಕೊಟ್ಟು ಯುದ್ಧಕ್ಕೆ ಕಳುಹಿಸಿಕೊಡುತ್ತಾರೆ. ಹೀಗೆ ಅವತಾರವನ್ನೆತ್ತಿದವರೇ ಸಪ್ತಮಾತೃಕೆಯರು. ಸಪ್ತಮಾತೃಕೆಯರು ತಮ್ಮ ಮೂಲ ದೇವತೆಯರ ರೂಪ, ಶಕ್ತಿ, ಶಸ್ತ್ರಾಸ್ತ್ರ ಹಾಗೂ ವಾಹನಗಳನ್ನು ಹೊಂದಿರುತ್ತಾರೆ. ಇವರೆಲ್ಲರೂ ಸೇರಿ ರಕ್ತಬೀಜಾಸುರನ ದೇಹದಿಂದ ರಕ್ತ ನೆಲಕ್ಕೆ ಬೀಳದಂತೆ ಆ ರಕ್ತವನ್ನು ಕುಡಿದು ಬಿಡುತ್ತಾರೆ. ಇವರೆಲ್ಲರ ಸಹಾಯದಿಂದ ದುರ್ಗೆಗೆ ರಕ್ತಬೀಜಾಸುರನನ್ನು ಸುಲಭವಾಗಿ ಸಂಹರಿಸಲು ಸಾಧ್ಯವಾಗುತ್ತದೆ. ಈಗ ಸಪ್ತಮಾತೃಕೆಯರ ರೂಪ ಹಾಗೂ ವಿಶೇಷತೆಗಳ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ಳೋಣ. ಬ್ರಾಹ್ಮಿ ದೇವಿ. ಬ್ರಹ್ಮದೇವರ ಸ್ತ್ರೀಶಕ್ತಿ ರೂಪವೇ ಬ್ರಾಹ್ಮಿ ಅಥವಾ ಬ್ರಾಹ್ಮಣಿ. ಈ ದೇವತೆಯ ರೂಪವು ಬ್ರಹ್ಮದೇವರ ಪ್ರತಿರೂಪವಾಗಿದೆ. ಬ್ರಾಹ್ಮಿ ದೇವಿ ಬಿಳಿ ಹಂಸದ ಮೇಲೆ ಆಸೀನರಾಗಿರುತ್ತಾರೆ. ಬ್ರಹ್ಮದೇವನಂತೆಯೇ ಹಳದಿ ಮೈಬಣ್ಣವನ್ನು ಹಾಗೂ ನಾಲ್ಕು ಮುಖಗಳನ್ನು ಬ್ರಾಹ್ಮಿ ದೇವಿ ಹೊಂದಿರುತ್ತಾರೆ. ಜೊತೆಗೆ ನಾಲ್ಕು ಕೈಗಳನ್ನು ಹೊಂದಿರುವ ಬ್ರಾಹ್ಮಿ ದೇವಿ ತನ್ನೆರಡು ಕೈಗಳಲ್ಲಿ ಅಕ್ಷಮಾಲೆ ಹಾಗೂ ನೀರಿನ ಕಳಶವನ್ನು, ಮತ್ತೆರಡು ಕೈಗಳಲ್ಲಿ ಅಭಯ ಮುದ್ರೆ ಹಾಗೂ ವರದ ಮುದ್ರೆಯನ್ನು ಹೊಂದಿರುತ್ತಾರೆ. ಈ ದೇವಿಯು ತಮ್ಮ ಕಮಂಡಲದಿಂದ ಪವಿತ್ರ ಜಲವನ್ನು ಚಿಮುಕಿಸಿ ರಕ್ತಬೀಜಾಸುರನ ರಕ್ತದಿಂದ ಹುಟ್ಟಿದ ಸಹಸ್ರಾರು ಸಂಖ್ಯೆಯ ಅಸುರರನ್ನು ನಿಸ್ತೇಜಗೊಳಿಸಿದ್ದರಂತೆ. ವೈಷ್ಣವಿ ದೇವಿ. ವೈಷ್ಣವಿ ದೇವಿಯು ಮಹಾವಿಷ್ಣು ದೇವರ ಸ್ತ್ರೀ ಶಕ್ತಿ ರೂಪ. ಮಹಾವಿಷ್ಣುವಿನ ಶಕ್ತಿಯನ್ನು ಪಡೆದುಕೊಂಡಿರುವ ವೈಷ್ಣವಿಯು ಹಳದಿ ಬಟ್ಟೆಗಳನ್ನು ಧರಿಸಿ ಶ್ಯಾಮವರ್ಣೆಯಾಗಿರುತ್ತಾರೆ. ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದೆ ಹಾಗೂ ಪದ್ಮಗಳನ್ನು ವೈಷ್ಣವಿ ದೇವಿ ಹಿಡಿದಿರುತ್ತಾರೆ. ವೈಷ್ಣವಿ ದೇವಿಯ ವಾಹನ ಗರುಡ.
ಸಕಲರನ್ನು ಬೆಳಗುವ ಅದ್ಭುತ ಶಕ್ತಿಯನ್ನು ವೈಷ್ಣವಿ ದೇವಿ ಹೊಂದಿರುತ್ತಾರೆ. ಮಾಯೇಶ್ವರಿ ಅಥವಾ ಮಹೇಶ್ವರಿ ದೇವಿ. ಮಹೇಶ್ವರಿ ದೇವಿ ಶಿವಪರಮಾತ್ಮರ ಪ್ರತಿರೂಪ. ತಲೆಯ ಮೇಲೆ ಅರ್ಧಚಂದ್ರವನ್ನು ಹೊಂದಿರುವ ಮಹೇಶ್ವರಿ ಒಂದು ಕೈಯಲ್ಲಿ ಡಮರುಗ ಹಾಗೂ ಮತ್ತೊಂದು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದಿರುತ್ತಾರೆ. ನಂದಿಯು ಮಹೇಶ್ವರಿ ದೇವಿಯ ವಾಹನ. ಶಿವಪರಮಾತ್ಮರಂತೆಯೇ ನೀಲಿ ಮೈಬಣ್ಣ ಹಾಗೂ ಕಾಂತಿಯುತ ರೂಪವನ್ನು ಮಹೇಶ್ವರಿ ದೇವಿ ಹೊಂದಿದ್ದಾರೆ. ಇಂದ್ರಾಣಿ ದೇವಿ. ದೇವತೆಗಳ ರಾಜ ಇಂದ್ರನಿಂದ ಹೊರಹೊಮ್ಮಿದವರೇ ಇಂದ್ರಾಣಿ ದೇವಿ. ಈ ದೇವಿ ಇಂದ್ರನ ಶಕ್ತಿಯನ್ನು ಹೊಂದಿದ್ದು ಐರಾವತವನ್ನೇ ವಾಹನವಾಗಿ ಹೊಂದಿರುತ್ತಾರೆ. ಈ ದೇವಿಯು ಒಂದು ಕೈಯಲ್ಲಿ ವಜ್ರಾಯುಧ ಹಾಗೂ ಮತ್ತೊಂದು ಕೈಯಲ್ಲಿ ಅಂಕುಶವನ್ನು ಹಿಡಿದಿರುತ್ತಾರೆ. ಮತ್ತೆರಡು ಕೈಗಳು ಅಭಯ ಮುದ್ರೆ ಹಾಗೂ ವರದ ಮುದ್ರೆಯನ್ನು ಹೊಂದಿರುತ್ತವೆ. ಕೆಂಪು ಮತ್ತು ಚಿನ್ನದ ಬಣ್ಣದ ವಸ್ತ್ರಗಳನ್ನು ಇಂದ್ರಾಣಿ ದೇವಿ ಧಾರಣೆ ಮಾಡಿರುತ್ತಾರೆ. ಇಂದ್ರನಂತೆಯೇ ಅತ್ಯುತ್ತಮವಾದ ಆಭರಣಗಳನ್ನು ಧರಿಸಿರುತ್ತಾರೆ. ಕೌಮಾರಿ ದೇವಿ. ಸಪ್ತಮಾತೃಕೆಯರಲ್ಲಿ ಒಬ್ಬರಾದಂತಹ ಕೌಮಾರಿ ದೇವಿ ಶಿವಪರಮಾತ್ಮರ ಪುತ್ರರಾದ ಕಾರ್ತಿಕೇಯರ ಶಕ್ತಿ ರೂಪವಾಗಿದ್ದಾರೆ. ಈ ದೇವಿಯ ವಾಹನ ನವಿಲು. ಕೌಮಾರಿ ದೇವಿಗೆ ಕಾರ್ತಿಕೇಯರಂತೆಯೇ ಆರು ಮುಖಗಳು ಹಾಗೂ ಹನ್ನೆರಡು ಕೈಗಳಿರುತ್ತವೆ. ವಾರಾಹಿ ದೇವಿ. ಹಿರಣ್ಯಾಕ್ಷ ಎಂಬ ರಕ್ಕಸನನ್ನು ಕೊಲ್ಲಲು ಮಹಾವಿಷ್ಣು ದೇವರು ಎತ್ತಿದಂತಹ ವರಾಹಾವತಾರದ ಸ್ತ್ರೀ ಶಕ್ತಿ ರೂಪವೇ ವಾರಾಹಿ ದೇವಿ. ವಾರಾಹಿ ದೇವಿ ಮನುಷ್ಯನ ದೇಹ ಹಾಗೂ ಹಂದಿಯ ತಲೆಯನ್ನು ಹೊಂದಿರುತ್ತಾರೆ. ಕೈಯಲ್ಲಿ ಚಕ್ರ ಹಾಗೂ ಕತ್ತಿಗಳನ್ನು ಹಿಡಿದಿರುವಂತಹ ದೇವತೆ ಈಕೆ. ಶ್ಯಾಮವರ್ಣದವರಾದ ವಾರಾಹಿ ದೇವಿಯ ತಲೆಯಲ್ಲಿ ಅರ್ಧಚಂದ್ರವನ್ನು ಕಾಣಬಹುದು. ವಾರಾಹಿ ದೇವಿಯ ವಾಹನ ಎಮ್ಮೆ. ವಾರಾಹಿಯು ಸಪ್ತಮಾತೃಕೆಯರಲ್ಲಿ ವಿಶೇಷವಾದ ಶಕ್ತಿ ಹೊಂದಿರುವ ದೇವತೆ. ವಾರಾಹಿ ದೇವಿಯನ್ನು ಲಲಿತಾದೇವಿಯ ಸೇನೆಯ ಸೇನಾಧಿಪತಿ ಎಂದೇ ವರ್ಣನೆ ಮಾಡಲಾಗುತ್ತದೆ. ಆದ್ದರಿಂದ ಲಲಿತಾ ಸಹಸ್ರನಾಮದಲ್ಲಿ ಆಕೆಯ ವರ್ಣನೆ ಇದೆ. ವಾರಾಹಿ ತಂತ್ರಿಗಳ ಅಚ್ಚುಮೆಚ್ಚಿನ ದೇವತೆ. ಹಾಗಾಗಿಯೇ ವಾರಾಹಿ ದೇವಿಯನ್ನು ಸಾಮಾನ್ಯವಾಗಿ ರಾತ್ರಿ ಕಾಲದಲ್ಲಿ ಪೂಜೆ ಮಾಡಲಾಗುತ್ತದೆ. ವಾರಾಹಿಯು ಕಾಶಿ ಪಟ್ಟಣದ ಗ್ರಾಮ ದೇವತೆ. ಇವರಿಂದಲೇ ಕಾಶಿಗೆ ವಾರಣಾಸಿ ಎಂಬ ಹೆಸರು ಬಂದಿದೆ. ಕಾಶಿಯಲ್ಲಿ ವಾರಾಹಿಯನ್ನು ಉಗ್ರ ವಾರಾಹಿ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ವಾರಾಹಿ ದೇವಿಯನ್ನು ಪೂಜಿಸಿದರೆ ಜೀವನದಲ್ಲಿನ ಅಡೆತಡೆಗಳೆಲ್ಲ ದೂರಾಗಿ ಜ್ಞಾನ ಪ್ರಾಪ್ತವಾಗುತ್ತದೆ. ಈ ದೇವಿಯನ್ನು ಪೂಜಿಸುವುದರಿಂದ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತದೆ. ವಾರಾಹಿಯ ಅಷ್ಟೋತ್ತರವನ್ನು ಪಠಿಸುವುದರಿಂದ ಸಕಲ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ಅಸಾಧ್ಯವಾದ ಕಾರ್ಯಗಳು ಸಹ ತ್ವರಿತವಾಗಿ ಪೂರ್ಣಗೊಳ್ಳುತ್ತವೆ. ನರಸಿಂಹಿ. ನರಸಿಂಹಸ್ವಾಮಿಯ ಸ್ತ್ರೀಶಕ್ತಿ ರೂಪವೇ ನಾರಸಿಂಹಿ.
ಈ ದೇವಿಯು ಅರ್ಧ ಮನುಷ್ಯ ಹಾಗೂ ಅರ್ಧ ಸಿಂಹದ ಮುಖವನ್ನು ಹೊಂದಿರುತ್ತಾರೆ. ತಮ್ಮ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದೆ ಹಾಗೂ ತ್ರಿಶೂಲವನ್ನು ಹಿಡಿದಿರುತ್ತಾರೆ. ಆತ್ಮೀಯರೇ, ಸಪ್ತಮಾತೃಕೆಯರ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ದೇವಿಯರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಶುಕ್ರವಾರದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.